ಹೆಂಡತಿನ ತುಂಬಾ ಪ್ರೀತಿ ಮಾಡೋ ಗಂಡ. ಹೌದಲ್ಲ? ಇಲ್ಲ ಪ್ರೀತಿ ಮಾಡಲ್ಲ, ಅದಕ್ಕೋಸ್ಕರ ತಾಯಿ ಮೇಲೆ ಕೋಪ
ಹಾಯ್ ಹಲೋ ನಮಸ್ತೆ, welcome back to my YouTube channel. Yadvi ತುಂಬ ಹಠ ಮಾಡ್ತಾ ಇದ್ಲು ಜಾತ್ರೆಗೆ ಹೋಗಬೇಕು ಅಂತ ಹೇಳಿ, ಅದಕ್ಕೋಸ್ಕರ ಹೊರಟಿದ್ದೀವಿ.
ದೂರ ಹೋಗುದು
ಜಾತ್ರೆಗೆ ಹೋಗುದು.
ಜಾ ಹೋಗುವ ಯಾಕೆ ನೀವು ಹೋಗುದು? ಜಾತ್ರೆಗೆ ಹೋಗ್ ಯಾಕೆ ಹೋಗುದು? ಹಾಗಾದ್ರೆ ಆಟ ಆಡುದೆಲ್ಲ ಬೇಡ ಅಲ್ಲ ನೀವು? ಶೈಲು ಆಡಕ್ಕೆ ಬಿಡೋದು ಬೇಡ ಆಯ್ತಾ ಅವನ್ನ?
ಆಡಿದೆ.
ಏನು ಕೇಳಬೇಡ, ತಿಂಡಿ ಕೇಳಬೇಡ, ಚಾಕ್ಲೇಟ್ ಕೇಳಬಾರ್ದು.
ಬಾರ.
ಓಕೆ, ಆಮೇಲೆ
ಆಮೇಲೆ ಕೇಳಿದೆ.
ಕೇಳಬಾರದು,
ಏನು ಕೇಳಲ್ಲ ಅಂದಿದ್ದಾಳೆ, ಹೋಗಿ ನೋಡೋಣ ಅಲ್ಲಿ ಏನು ಮಾರ್ತಾಳೆ ಅಂತ.
ಕೇಳಬಾರದು. ಇಲ್ಲ, ಜೋಳದ ಚಾಕಿ ಸಿಗಲ್ಲ ಅಲ್ಲಿ.
ಅಮ್ಮಮ್ಮ ಮನೇಲಿ.
ಅಮ್ಮನ ಮನೆಯಲ್ಲಿ ಸಿಗುತ್ತೆ, ಅಮ್ಮಮ್ಮನ ಮನೆಯಲ್ಲಿ.
ಅಮ್ಮಮ್ಮ ಮನೇಲಿ.
ಹ್ಮ್, ಅಲ್ಲಿ ಏನು ಕೇಳಬೇಡ, okay?
ಹೋಗಿ.
ಹ್ಮ್
A few moments later.
Madam madam ಒಂದ್ ನಿಮಿಷ ಒಂದ್ ನಿಮಿಷ. ಯದ್ವಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ. ಏನು ಕೇಳಲ್ಲ, ಏನು ಕೇಳಲ್ಲ ಅಂತ ಹೇಳಿ. ಏ, ಬಿಟ್ಟು. ಆಡ್ತಾಳೆ, ಅಲ್ಲ ಆಡಿದ್ಲು.
ಡಾಗ್ ಶೋ ಅನ್ನೋ ಬೋರ್ಡ್ ಕಾಣಿಸ್ತು, ಸೊ ಹಾಗೆ ಅದನ್ನ ನೋಡ್ಕೊಂಬರೋಣ ಅಂತ ಹೊರಟ್ವಿ.
ಯದ್ವಿ ಬೇಡ ಬೇಡ ಬಾ.
ಎರಡು ಕೈ ಎತ್ತಿ ಬಂದವರಿಗೆಲ್ಲರಿಗೂ ನಮಸ್ತೆ ಮಾಡು. दोनों हाथों पर उठा के सभी को सलाम करो। नमस्ते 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 नमस्कार, welcome सुस्वागतम, सभी को सलाम। ಯಾರಿಲ್ಲ? White and black, black and white ಗಾಡಿ ರೆಡಿ ಡ್ರೈವರ್.
हमारी नगमा Ramanagara जूनियर कॉलेज को जाएगी सभा से आज एक सर लगाने नाम लिखाने। नगमा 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 पावा के चल रही हमारी नगमा, क्या बैलेंस है, वाह। ನಗ್ಮಾ ज्यादा देखो। ಅರೆ ನಮ್ಮ ಸೋನಲ್ಲಿ ನಿನ್ನ ಗ್ರೌಂಡ್ ಒಳಗಡೆ ಯಾರ್ಯಾರು ಬಂದಿದ್ದಾರೆ, ಎಲ್ಲಿ ಅಲ್ಲಿ ನಿಂತ್ಕೊಂಡಿದ್ದಾರೆ, ಹೋಗಿ ಎಲ್ಲಾರ್ದು ವೃತ್ತ ಬರ್ತಾ ಮಾಡಿ, ಎಲ್ಲಾರ ಜೊತೆ ಫ್ರೆಂಡ್ಶಿಪ್ ಮಾಡಿ, ಎಲ್ಲಾರ್ದು ವಾಸನೆ ಇಸ್ಕು. ಸಿಗ್ನಲ್ ಅಂದ್ರೆ ಫ್ರೆಂಡ್ಶಿಪ್ ಮಾಡು, ಯಾರ ಜೊತೆ ಮಾಡ್ತೀಯಾ ಅವ್ರ ಮುಂದೆ ಹೋಗಿ ನಿಲ್ಬೇಕು. ಫ್ರೆಂಡ್ಶಿಪ್ ಒಳ್ಳೆ ಫ್ರೆಂಡ್ಶಿಪ್. ಚಲೋ ಆಗೆ ಬರೋ ಕೈ ತೆಗಿ. ಇಷ್ಟು ಜನ ನೋಡಿ ಪ್ರಾಯದಲ್ಲಿ ತುಂಬಾ ಚಿಕ್ಕವರು ಪುಟ್ಟವರು ಯಾರು ಎಲ್ಲಿದ್ದಾರೆ? ಇಲ್ಲಿ ತುಂಬಾ ಚಿಕ್ಕ ಮಕ್ಕಳಂದ್ರೆ ಇಬ್ಬರು ಇದ್ದಾರೆ. ಇಬ್ಬರಿಗೆ ತೋರಿಸು ಒಂದು, ಇನ್ನೊಬ್ರು ಯಾರು? ಗೋದ್ಮೆ. ಅಬೇಕ್ ಪದ ಒಂದೇ ಏಜ್ ಅಲ್ಲಿ ಇಬ್ರು ಮಕ್ಕಳು, ಏಕಿ ಏಜ್ ಮೇ ದೋನೋ ಬಚ್ಚೆ ಹೈ. ಅಲ್ಲಿದ್ದಾರೆ ಆ ಇಬ್ಬರು ಮಕ್ಕಳು ಒಂದೇ ಏಜ್, ದೋನೋ ಬಚ್ಚೆ ಕಾ ಏಕಿ ಏಜ್. ವೆರಿ ಗುಡ್. ಪ್ರಾಯದಲ್ಲಿ ತುಂಬಾ ದೊಡ್ಡವರು ಯಾರು? ವಯಸ್ಸಿನಲ್ಲಿ ತುಂಬಾ ದೊಡ್ಡವರು ಅಲ್ಲಿದ್ದಾರೆ. ಮಾಮೂಲ ನಂಬರ್ ತುಂಬಾ ದೊಡ್ಡವರು. Very good. ಒಳ್ಳೆ ಮಾವನ್ ಮನೆ ಅಲ್ಲಿದ್ದಾರೆ. ಆ ಮಗುನ ನಂಬರ್ ಒಳ್ಳೆ ಮಾವನ್ ಮನೆ. Very good. ಚಲೋ. ಒಳ್ಳೆ ಹೆಂಡತಿ ಯಾರಿಗೆ? ಬ್ಯೂಟಿಫುಲ್ ವೈಫ್, ಅಚ್ಚಿ ಜೋರು ಕಿಸ್ಕೊ ಮಿಲ್ತಿ ಎಲ್ಲ ನನ್ಗೆ ಯಾವಾಗ ಆ ಹುಡುಗನ ನಂಬರ್ ಅವನಿಗೆ ಚಾನ್ಸ್ ಬಂತು. ಯಾಕಿಷ್ಟು ತಾಜಗಿ ತಿಂತ ಹೈ, ಮದುವೆನ ಚಿಂತೆ ಯಾರಿಗೆ ಇದೆ? ಚೆಕ್ ಮಾಡು. ಹೌದಾ? ಹಲೋ, ಮದುವೆ ಚೆನ್ನಾಗಿ ಮಾಡ್ತೀರಾ?
ಆಸ್ತಿ ಊಟ ಯಾರು ತಿಂತಾರೆ? ಊಟ, ಖಾನ. ಅಣ್ಣ, ಊಟ ಕಮ್ಮಿ ಮಾಡಕ್ ಹೋಗ್ಬಿಡಿ, ನಂತರ ತಳ್ಳಗಾಗ್ಬಿಡ್ತೀರಾ. ಅಡಿಸಿ ರಾತ್ರಿ ಗಂಡ ಮಲಗುವಾಗ ಗಂಡನ ಜೋಬಿಂದ ಚಿಲ್ಲರ್ ದುಡ್ಡು ಯಾರು ಕದಿಯೋದು? ಜಾಸ್ತಿನ ದಿನ ಒಂದು ನೂರ ನೂರ ಐವತ್ತು ರೂಪಾಯಿ. ಅಪ್ನೆ ಶೋಹರ್ ಕಿ ಕಿಸೆ ಸೆ ಚಿಲ್ಲರ್ ಪೈಸೆ. ಹೌದಾ? ತೆಗಿತೀರಾ ಮೇಡಮ್? ಚಿಲ್ಲರ್ ತೆಗಿಬಿಡಿ, ನಾಳೆಯಿಂದ ಐನೂರು ರೂಪಾಯಿ ನೋಟ್ ತೆಗೆದು ಬಿಡಿ. ಅಡಿಸಿ ಗಂಡನ ಹತ್ರ ತುಂಬಾ ತುಂಬಾ ಜಗಳ ಗಲಾಟೆ ಮಾಡೋ ಹೆಂಡತಿ ಯಾರು? ಗಂಡನ ಹತ್ರ ತುಂಬಾ ಜಗಳ ಗಲಾಟೆ ಯಾರು ಮಾಡೋದು? ಹೋ ಕರ್ತೆ ಲಡಾಯ ಕಮ್ಮಿ ಕರ್ನ ಕ್ಯಾಪಿ ಲಾಕೆ ಮೇಲೆ ಜಾಸ್ತಿ ಜಗಳ ಮಾಡಲೇಬೇಕು. ಅಡಿಸಿ ಗಂಡನ ತುಂಬಾ ತುಂಬಾ ಪ್ರೀತಿ ಮಾಡೋ ಹೆಂಡತಿ ಯಾರು? ಗಂಡ ಅಂದ್ರೆ ಸರ್ವಸ್ವ, ಗಂಡ ಅಂದ್ರೆ ದೇವರ ತರ, ಗಂಡನ ತುಂಬಾ ಪ್ರೀತಿ ಪ್ರೇಮ. ಅಪ್ನೆ ಶೋಹರ್ ಸೆ ಆದ ಮೊಹಬ್ಬತ್ ಕರ್ನೆ ವಾಲಿ ಕೋನ್? ಗಂಡನ ತುಂಬಾ ಪ್ರೀತಿ ಮಾಡೋ ಹೆಂಡತಿ ಯಾರು? ಯಾರು ಮಾಡೋದು? ಅಪ್ನೆ ಶೋಹರ್ ಸೆ ಆದ ಮೊಹಬ್ಬತ್ ಕೋನ್ ಕರ್ತೆ? ಹೌದು. ಹೆಂಡತಿನ ತುಂಬಾ ಪ್ರೀತಿ ಮಾಡೋ ಗಂಡ ಯಾರು? ಈ ಕಾಲದಲ್ಲಿ ಹೆಂಡತಿನ ಯಾರು ಪ್ರೀತಿ ಮಾಡಲ್ಲ, ಮಾಡ್ತಾರೆ. ಹೆಂಡತಿನ ಮನೆಯಲ್ಲಿ ಬಿಟ್ಟು ಹೊರಗಡೆ ಹೋಗಿ ಬೇರೆ ಹುಡುಗಿನ ಲವ್ ಮಾಡ್ತಾರೆ. ಅದು ಯಾರು? ಹೆಂಡತಿನ ತುಂಬಾ ಪ್ರೀತಿ ಮಾಡೋ ಗಂಡ. ಇದ್ರೆ ತೋರ್ಸು. ಅಪ್ನೆ ಜೋರು ಜ್ಯಾದಾ ಮೊಹಬ್ಬತ್ ಕರ್ನೆ ವಾಲಾ ಕೋನ್ है? कौन भी नहीं. आजकल के जमाने में कौन भी नहीं है. ಯಾರು? ಯಾರಿಲ್ಲ? ಲಾಸ್ಟ್ ರೌಂಡ್ ತೋರ್ಸ್ಬೇಕು. ಇದ್ರೆ ತೋರ್ಸಿಲ್ಲ ಅಂದ್ರೆ ಮತ್ತೆ ಒಂದ್ಸತಿ ಖಾಲಿ ಹೋಗ್ಬಿಡು, ಯಾರು ಅಂತ ತಿಳ್ಕೊಬಿಡ್ತೀನಿ. ಲಾಸ್ಟ್ ರೌಂಡ್ ಇದ್ರೆ ತೋರ್ಸು.
ಹೆಂಡತಿನ ತುಂಬಾ ಪ್ರೀತಿ ಮಾಡೋ ಗಂಡ, ಹೌದಲ್ಲ? ಇಲ್ಲ ಪ್ರೀತಿ ಮಾಡಲ್ಲ, ಅದಕ್ಕೋಸ್ಕರ ತಾಯಿ ಮೇಲೆ ಕೋಪ ಬಿಟ್ಟಿದ್ದಾರೆ.
ಹಳೆ ಕಾಲದ ಲೈನ್ ಮಾಸ್ಟರ್ ಯಾರು? ಮದುವೆ ಆಗೋದು ಮುಂಚೆ ತುಂಬಾ ಚೆನ್ನಾಗಿ ಹುಡುಗಿರಿಗೆ ಲೈನ್ ಹೊಡೆದಿದ್ದಾರೆ. ಪಾಪ ಈಗ ಲೈನ್ ಹೊಡಿಯಕ್ಕೆ ಆಗಲ್ಲ, ಯಾಕೆ? ಅವ್ರ ವಿಕೆಟ್ ಔಟ್ ಆಗಿದೆ. ಆ ಕಾಲದಲ್ಲಿ ತುಂಬಾ ಚೆನ್ನಾಗಿ ಸಿಕ್ಸರ್ ಹೊಡೆದಿದ್ದಾರೆ, ಪಾಪ ಈಗ ಫೋರ್ ಕೂಡ ಇಲ್ಲ. ಮಾಮ ಹೆಂಗೆ ಸಿಕ್ಸರ್? ಈಗ ಫೋರ್ ಕೂಡ ಇಲ್ಲ, ಬಹಳ ಸುಸ್ತಾಗ್ಬಿಟ್ಟಿದ್ರ. ಲೇಡೀಸ್ ಮೇಕಪ್ ಕೌನ್ ಕರ್ತೆ ಪಹಚಾನ್ ಕರು. ತುಂಬಾ ತುಂಬಾ ಮೇಕಪ್ ಯಾರು ಮಾಡ್ಕೊಂಡ್ ಬಂದ್ಯಾರ ಇಲ್ಲಿ? ಜಾಬಿ ಅಂತ ಮೇಕಪ್ ಕೌನ್ ಕರ್ನೆಗಾ ಲೇಡೀಸ್? ಹೌದಾ ಮೇಡಮ್, ಮಾಡ್ತೀರಾ? ಮೇಕಪ್ ಕಮ್ಮಿ ಮಾಡಕ್ ಹೋಗ್ಬಿಡಿ, ಚಂದವಾಗಿ ಕಾಣ್ತೀರಾ. ಯಾರ ಬಟ್ಟೆ ನಿನಗಿಷ್ಟ ನನಗಿಷ್ಟ. बच्ची के कपड़े हमारे हरीश को पसंद आ गया। Beautiful dress and beautiful baby. ಚಲೋ ರೈಟ್ ಹರೀಶ್. ಈಗ ಚಿಕ್ಕ ಹುಡುಗ ಪುಟ್ಟ ಹುಡುಗ ದೊಡ್ಡವನಾಗಿ ನಾಲ್ಕ್ ನಾಲ್ಕು ಹುಡುಗಿರಿಗೆ ಲೈನ್ ನೋಡ್ತಾರೆ. ಇಲ್ಲಿ ಕಮಾಂಡಿಂಗ್ ಮಾಸ್ಟರ್ ಆಗ್ತಾನೆ, ಯಾರಿ ಅಲ್ಲಿದ್ದಾನೆ. ಪಾಪ ಈಗ ಚಿಕ್ಕ ಹುಡುಗ ಲೈನ್ ಬಗ್ಗೆ ಏನ್ ಗೊತ್ತಿಲ್ಲ, ಕಾಲೇಜುಗಳ ಒಂದು ಹುಡುಗಿಗೆ ಬಿಡಲ್ಲ, ನಂತರ ಆಗ್ತಾನೆ ಯಾರಿ ಅಲ್ಲಿದ್ದಾನೆ. ಒಂದೇ ಸತಿ ನಾಲ್ಕ್ ನಾಲ್ಕು ಹುಡುಗಿರಿಗೆ ಟಚ್ ಮಾಡ್ತಾನೆ. अभी छोटा बच्चा है लेकिन बड़ा होकर चार चार लड़के को लाइन मारेगा, ऐसा कौन सा बच्चा? ಯಾರ ಮಗ ಇದು? ನಿಮ್ಮ ಮಗ ತುಂಬಾ ಚೆನ್ನಾಗಿ ಹುಡುಗ, ದೊಡ್ಡವನಾಗಿ ನಾಲ್ಕು ನಾಲ್ಕು ಸೊಸೆ ಸಾಕ ಬರ್ತಾನೆ. ಬ್ಯೂಟಿಫುಲ್ ಬಾಯ್.
ಹಾಗೆ ಬಿಸಿ ಬಿಸಿ ಜೋಳ ನೋಡಿ ಬೇಕು ಅನ್ನಿಸ್ತು, ಒಂದೆರಡು ಜೋಳ ಹಿಡ್ಕೊಂಡು ಮನೆಗೆ ಹೊರಟ್ವಿ.
ಇತ್ತೆ ಕಾಣ್ತಾರೆ.
ಆಗ ನಾನು ನಿನ್ನ ಹತ್ರ ಕೇಳಿದ್ದಲ್ವಾ ಏನು ತಗೊಳ್ಳಲ್ಲ ಅಂತ ಹೇಳಿ, ಇವಾಗ ನೀನು ಅಲ್ಲಿ ಹೋಗಿ ಆ ಯಾಕೆ ಏನೆಲ್ಲ ತಗೊಂಬಂದೆ?
ಅದೇ ತಗೊಂಡೆ.
ಆ ಇದು ತಗೊಂಬಂದೆ, ಬೇರೇನು ತಗೊಂಡೆ?
ಬೇರೆ ಏನಿಲ್ಲ, ಹತ್ತು ಬಟ್ಟಾಗಿದೆ.
ಆ ಯಾಕೆ ಆಡಿದ್ದು ಜೋರು ಹತ್ತು ಬಿಟ್ಟು?
ನಾನಾಗಿದೆ.
ಅದೇ ಯಾಕೆ ನೀ ಹೇಳಿದ್ದಲ್ವಾ ನಂಗೇನು ಬೇಡಮ್ಮ, ಪ್ಲೀಸ್ ಅಮ್ಮ, ನಾನೇನು ತಿನ್ನುದಿಲ್ಲಮ್ಮ, ನಾನೇನು ಕೇಳುದಿಲ್ಲಮ್ಮ ಹೇಳಿ.
ಹ್ಮ್.
ಇಲ್ಲಿ ನೋಡಿ ಹೆಂಗ್ ಮಾಡಿದ್ದಾಳೆ ನಾನು.
ಆ ಇದೆಂತ ಮಾಡಿದ ಅಪ್ಪನಿಗಿಲ್ಲಿ? ಇದೆಂತ ಮಾಡಿದ್ದು?
ನಾನು ಮಾಡಿದ್ದು.
ಅಪ್ಪನಿಗೆ ಗಾಯ ಎಂತ ಮಾಡಿದ್ದು?
ನಾನು ಮಾಡಿದ್ದು.
ಅದೇ ಯಾಕೆ ಮಾಡಿದ್ದ ಅಪ್ಪನಿಗೆ ಗಾಯ?
ಅದು ಬೇಕು ಕಾಯಿ ಮಾಡಿದ್ದು.
ಅದು ಬೇಕು ಅಂತ ಹೇಳಿ ಗಾಯ ಮಾಡಿದ್ರೆ ಅಪ್ಪನಿಗೆ ನೋವಾಗುದಿಲ್ವಾ?
ಆಗಿತ್ತ.
ಮತ್ತೆ ಪಾಪ ಅಲ್ಲ ಅಪ್ಪ.
ಹಾ.
ಪನಿಷ್ಮೆಂಟ್ ಎಂತ?
ಓಹೋ, ಸಾರಿ ಕೇಳಿದ್ರೆ ಗಾಯ ಸರಿ ಹೋಗುತ್ತಾ ಅಪ್ಪು? ಗಾಯ ಸರಿ ಹೋಗುತ್ತಮ್ಮ?
ಇಲ್ಲ.
ಸರಿ ಹೋಗುತ್ತಾ ಗಾಯ? ಓಹೋ, ಯಾರು ಹೇಳಿದ್ದ ಆ ಥರ ಸರಿ ಹೋಗುತ್ತೆ ಅಂತ?
ಅದು
ಹಾಂ,
ದೆವ್ವ ಬೈದು ಕಣ್ಣುಗಿತ್ತ.
ಏನೇನು ಏನು?
ಅಪ್ಪಗೆ ದೆವ್ವ ಇಷ್ಟ.
ಅಪ್ಪಗೆ ದೆವ್ವ ಇಷ್ಟವಾ? ಏಕೆ?
ದೆವ್ವ ಇಷ್ಟ. ಕಣ್ಣು ತುಕ್ಕಿತೆ ಬಗ್ಗೆ, ಕಣ್ಣು ತುತ್ತೆ ಬಗ್ಗೆ.
ಹಾ, ಕಣ್ಣುಂಟಾ? ನೀನು ನೋಡಿದ್ಯಾ? ಎಲ್ಲಿ ನೋಡಿದ್ದು?
ಭೂತ.
ಎಲ್ಲಿ ನೋಡಿದ್ದು ನೀನು?
ಭೂತ ಬಗ್ಗೆ ನೋಡಿ.
ಹೌದಾ?
ಅದು ಅಲ್ಲಿ ಭೂತದಲ್ಲಿ.
ಎಲ್ಲಿ ಬಗ್ ನೋಡಿದ್ದು?
ಅದು
ಇದನ್ನ ಎಲ್ಲರೂ ನೋಡಿರ್ತೀರಾ ಜಾತ್ರೆಗಳಲ್ಲಿ, ಇದರಲ್ಲಿ ಎಲ್ಲದರಲ್ಲೂ ಇದು ಆಲ್ಮೋಸ್ಟ್ ಸಿಗುತ್ತೆ ಇವಾಗ. ಇದಿವತ್ತು ನನ್ನ ಮನೆಗೆ ಏನಕ್ಕೆ ಬಂತು ಅಂದರೆ ಬೆನ್ನು ತುರ್ಸಕ್ಕೆ ಮಗಳೇ, ಅದು ಬೆನ್ನನ್ನು ತುರಿಸ್ಬೇಕು.
ನಿಂಗೆ ತೋರಿಸಿದ್ದ.
ಅಯ್ಯೋ, ನಿಂಗೆ ತುರ್ಸುತ್ತಾ?
ಅದು ನೀವು ತೋರಿಸಿಲ್ಲ.
ಹಾಂ, ಅದನ್ನು ತುರ್ಸೋದು ನಿಧಾನಕ್ಕೆ ತುರಿಸ್ಬೇಕು.
ಹಾ
ಹೆಂಗಿದೆ?
ಹಾ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಅದು ನಂಗೆ.
ನಿನಗಲ್ಲ, ಅಮ್ಮನಿಗೆ. ಅಮ್ಮ ಅಪ್ಪನಿಗೆ ತುರ್ಸು ತುರ್ಸು ಬೆನ್ ತುರ್ಸು ಅಂತಾಳಲ್ಲ, ಅದಕ್ಕೆ.
ಅದು ತೋರಿಸಿದ್ದ.
ಆ ನಿನ್ನ ಅಪ್ಪ ರೋಸಿ ಹೋಗಿ ಅದನ್ನು ತಂದಿಟ್ಟಿರೋದು, ಇನ್ನು ನನ್ನ ಹತ್ರ ಹೇಳಬೇಡ ಅಂತ.
ಅಮ್ಮ, ಅದಕ್ಕ ಅದಕ್ಕ ಅದು.
ವಾಶ್ರೂಮ್ ಕ್ಲೀನ್ ಮಾಡಕ್ ಮಗ ಅದು.
ಓ ಸರಿ.
ಹಾಂ ಹೌದು, ಸಿಂಕ್ ಕ್ಲೀನ್ ಮಾಡ್ಬೋದು, ವಾಶ್ರೂಮ್ ಕ್ಲೀನ್ ಮಾಡ್ಬೋದು. ಏನಕ್ಕೆ ಏನಕ್ಕೆ ಪೂಜೆ ಇಡಕ್ ಬೇಕಾ?
ಊಟ ಬೇಕು. ಊಟ ಬೇಕು.
ಏನ್ ಇಡಕ್ ಬೇಕು ಪೂಜೆ?
ಊಟ.
ಅಗರಬತ್ತಿನಾ?
ಅದು ಬತ್ತಿ.
ಓಕೆ, ಊದುಬತ್ತಿ ಇಡೋದಿಕ್ಕೆ ಅಲ್ವಾ?
ಊದು ಬತ್ತಿ.
ವೆರಿ ಗುಡ್, ಗೊತ್ತು. ಏನಕ್ಕೆ ಯೂಸ್ ಮಾಡ್ತೀವಿ ಇದನ್ನ?
ಪಾಠ ಕೊಡ್ಲಿಕ್ಕೆ.
ವೆರಿ ಗುಡ್ ಬೇಬಿ, ಪಾತ್ರೆ ತೊಳೆಯಕ್ಕೆ. ಅದು ಇನ್ನ ಏನಕ್ಕೆ ಯೂಸ್ ಮಾಡ್ತೀವಿ?
ಅದು ಹೂ ಇಡ್ಲಿಕ್ಕೆ ಬೇಕು.
ಹೂವಿನ ಗಿಡ ನೆಡೋದಿಕ್ಕೆ, ಕರೆಕ್ಟ್. ಆಮೇಲೆ ಇದು ಏನಕ್ಕೆ ಬೇಕು?
ತಲೆಗೆ.
ಯಾರಿಗೆ ತಲೆಗಿಡೋದಿಕ್ಕೆ ಅದು?
ನಂಗೆ.
ಓ ಗುಡ್ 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 ಗುಡ್. ಇದು
ಅದು ನಂಗೆ.
ಅದು ನಿಂಗೇನಾ? ಅಲ್ಲ, ಅದು ಅಮ್ಮಗೆ. ಇದು
ನಂಗೆ.
ಅಮ್ಮಗೆ. ಇದು ಯಾರಿಗೆ?
ನನಗೆ ಆಟು ಆಟು
ಮನೆಯಲ್ಲಿ ಯಾರು ಹೇಳಿದ್ದು ಹೋಗುವಾಗ? ಅಮ್ಮ ನಂಗೆ ಏನು ಬೇಡ, ಏನು ಬೇಡ, ನಾನೇನೂ ಕೇಳಲ್ಲ.
ನಾನು ಅದಕ್ಕಾಯಿದು
ಇವಾಗ ಆ ಇವಾಗ ಏನೇನು ತಗೊಂಬಂದೆ?
ನಾನು ಅದು ತಗೊಬಂದೆ.
ಅದು ತಗೊಂಬಂದೆ, ಮತ್ತೆ ಇದು ತಗೊಂಬಂದೆ, ಇದು ತಗೊಂಬಂದೆ, ಆಟ ಆಡ್ದೆ, ಜೋಳ ತಿಂದೆ.
ಅದು ತಗೊಬಂದೆ. ಸೋಲಸಿಂದ ನಂಗೆ ಹತ್ತರು ಬೇಕು.
ಹೌದು, ತಂದ ಕೂಡಲೇ ಗೋವಿಂದ ಗೋವಿಂದ ಹೋಯ್ತಾ? ಯಾರಿದು ಮಾಡಿದ್ದು? ಹೀಗೆ ಮಾಡಿದ್ಯಾರು? ಕಟ್ ಮಾಡಿದ್ಯಾರು ಇದನ್ನ? ಯಾರು ಕಟ್ ಮಾಡಿದ್ದು? ಎಂತ ಮಾಡಿದ್ ನೀನು ಮತ್ತೆ? ಎಲ್ಲ ಹೋಗ್ಬಿಡುತ್ತೆ. ಕಟ್ ಮಾಡಿದ್ಯಾರು? ಯಾರು ಕಟ್ ಮಾಡಿದ್ದು? ಹ್ಞೂ
ನಾನೇ ಕಟ್ಟು ಮಾಡ್ತೀನಿ.
ಸೊ ಏನಕ್ಕೆ ನಗಾಡ್ತಿದ್ಯಾ? ಏನಕ್ಕೆ ಏನಕ್ಕೆ ನಗಾಡ್ತಿದ್ಯಾ? ಮುಖ ತೋರ್ಸು ಒಂದ್ಸಲ, ಕಟ್ ಮಾಡಿದ ಮುಖ ತೋರ್ಸು.